Very well. ತುಂಬ ಜೋವಿಯಲ್ ಆಗಿದೆ ಸಿನಿಮಾ, ತುಂಬ ಇಮೋಷನಲ್ ಆಗಿದೆ ಸಿನಿಮಾ. ನನಗೆ ನನ್ನ ಸೆಕೆಂಡ್ ಸಿನಿಮಾಗೆ ಈಗ ರಘು ಸರ್ ಜೊತೆ ಕೆಲಸ ಮಾಡಿರೋದು. ಆಮೇಲೆ ಈ ಸಾಂಗ್ ಬಗ್ಗೆ, ಇವಾಗ ರಿಲೀಸ್ ಆಗ್ತಿರೋ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ, ನನ್ನ ಸಿಕ್ ಸೆಕೆಂಡ್ ಸಿನಿಮಾಗೆ ಯೋಗರಾಜ್ ಭಟ್ ಸರ್ ಲಿರಿಕ್ಸ್ ಬರ್ತಿದ್ದಾರೆ, ನನ್ನ ಪ್ರೀತಿಯ ಶರಣ್ ಸರ್ ಹಾಡಿದ್ದಾರೆ, ಹರಿಕೃಷ್ಣ ಸರ್ ಹಾಡಿದ್ದಾರೆ, ಆ, ಸಚಿನ್ ಬಸ್ರೂರ್ ಅವ್ರು ಮ್ಯೂಸಿಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ. ಇವಾಗ ಏನು ಎರಡು ನಿಮಿಷ ನೀವು ನೀವು ಕೇಳ್ತೀರಾ, ತುಂಬ ಮಜವಾಗಿದೆ ಸಾಂಗು. ಆ್ಯಂಡ್ ಇವತ್ತು ಶರಣ್ ಸರ್ ಬಂದಿರೋದು, thank you so much sir, huge fan sir. ಅಣ್ಣನ ಜೊತೆ ಸಿನಿಮಾಗಳು ಮಾಡಬೇಕಾದ್ರೆ ನಾನು ಎಷ್ಟು ಚಿಕ್ಕ ಹುಡುಗ ಅನ್ಸುತ್ತೆ ನಾನು, ಭದ್ರಾ ಟೈಮಲ್ಲಿ, ಆಮೇಲೆ ಮುರಳಿ ಮೀಟ್ಸ್ ವೀರಲ್ಲಿ. ಸೊ ಅವಾಗಿಂದ ನಾನು ದೊಡ್ಡ ಫ್ಯಾನ್ ಶರಣ್ ಸರ್ಗೆ. ಆ್ಯಂಡ್ ಅವರು ಅವರ ಕ್ಯಾಮ್ರಾ ಹಿಂದೆನೇ ನೋಡಿದ್ದೀನಿ, ಮುಂದೆನೇ ನೋಡಿದ್ದೀನಿ, ಬಟ್ ಕ್ಯಾಮ್ರಾ ಹಿಂದೆಯಿಂದ ಅವ್ರು ಏನು ಮಾಡ್ತಾರೆ ಅಂತ ನಾನು ಲೈವಾಗಿ ನೋಡಿನಲ್ಲ, it's such a great thing seeing Sharan sir. Thank you so much sir, we love you sir, thank you so much sir. And ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಅಂದರೆ ಈ ಹಾಡು, it's amazing. ಎಲ್ಲರೂ ಇಂಡಸ್ಟ್ರಿಯಲ್ಲಿ ಈ ಮೂರು ಜನದ ಕಾಂಬಿನೇಷನ್ ನಿಮ್ ಎಲ್ಲರಿಗೂ ಗೊತ್ತಿರೋದೆ, ಹರಿಕೃಷ್ಣ ಸರ್ದು, ಯೋಗರಾಜ್ ಭಟ್ ಸರ್ದು, ಆಮೇಲೆ ಶರಣ್ ಸರ್ದು. ಬಟ್ ಈ ಸತಿ ಹರಿಕೃಷ್ಣ ಸರ್ ಕಂಪೋಸ್ ಮಾಡದೆ ಶರಣ್ ಸರ್ ಜೊತೆ ಹಾಡ್ತಿದ್ದಾರೆ ಹಾಡನ್ನ. So that is the first time Kannada ಇಂಡಸ್ಟ್ರಿಯಲ್ಲಿ ಆಗ್ತಿರೋದು. ಸೊ ನನಗೆ ನನಗೆ ತುಂಬಾ ಎಕ್ಸೈಟ್ ಮಾಡಿದೆ ನಿಮ್ಗೆಲ್ಲ ಸಾಂಗ್ ಕೇಳಿಸ್ಬೇಕು ಅಂತ. ಅಂಡ್ ಈಗ ತಾನೇ ಪವನ್ ಒಡೆಯರ್ ಸರ್ ಬಂದಿದ್ದಾರೆ. ಆ, ಎಲ್ಲರಿಗೂ ಗೊತ್ತು, ಗೂಗ್ಲಿ, ರಣವಿಕ್ರಮ ಎಲ್ಲ. ನನಗೆ Googly is my my most favourite films. And ಅದೇ ಥರ ಸಿನಿಮಾ ಮಾಡ್ಬೇಕಂತ ನಾನು ಪವನ್ ಸರ್ಗೆ ಹೇಳ್ತಾ ಇದ್ದೆ ಮೊನ್ನೆ ಮೀಟ್ ಮಾಡಿದಾಗ. ದುಬೈಯಲ್ಲಿದ್ದಾಗ ನಾನು ಪವನ್ ಸರ್ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ಹೋಗಿದ್ವಿ. ಸೊ ಅಲ್ಲಿ ಸಾಂಗ್ ಕೇಳಿಸ್ದೆ ಪವನ್ ಸರ್ಗೆ. ಮೊನ್ನೆ ನಾನು ಫೋನ್ ಮಾಡಿ, ಸರ್ ಈ ಥರ ಇವೆಂಟ್ ಇದೆ, ಆ ಸಾಂಗ್ ನಿಮ್ಗೆ ಇಷ್ಟ ಇಲ್ಲ, ಅದಕ್ಕೆ ನಿಮಗೆ ಗೆಸ್ಟಾಗಿ ಕರಿಬೇಕು ಅಂತ ನಾನು ಹೇಳಿದಾಗ, ಪ್ರಣಾಮ್ ನಂಬ್ತೀಯೋ ಬಿಡ್ತೀಯೋ, ಒಂದು ವಾರದಿಂದ ಅದೇ ಸಾಂಗ್ ಹುಡುಕ್ತಾ ಇದ್ದೀನಿ ಪ್ರಣಾಮ್, ನಾನು ತಲೆಯಲ್ಲಿ ಹಂಗೆ ಅದೇ ಇದೆ ಅಂತ ಹೇಳಿದ್ರು. So he's such a sweetheart, ತುಂಬಾ ಸಪೋರ್ಟ್ ಮಾಡ್ತಾರೆ. He's like my elder brother. Pavan sir, love you, thank you so much for coming Pavan sir. And yeah, ನಂದು ರಂಗಾಯಣ ರಘು ಸರ್ದು ತೀಟೆ, ಗಲಾಟೆ ಮಾಡ್ತೀವ, ಜಗಳ ಆಡ್ತೀವ, ಅದೆಲ್ಲ ಈ ಸಾಂಗ್ ಅಲ್ಲಿ ನೋಡ್ತೀರಾ, ಸಿನಿಮಾಲ್ಲೂ ನೋಡ್ತೀರಾ. ಸಿನಿಮಾಲ್ ಇನ್ನೂ ಅದ್ಭುತವಾಗಿದೆ. ಅಂಡ್ ನನ್ನ ಇಡೀ ತಂಡಕ್ಕೆ ಈ ಸಾಂಗ್, ಫಸ್ಟ್ ಆಫ್ ಆಲ್ ಈ ಸಾಂಗ್ಗೆ ನಾನು ಯೋಗರಾಜ್ ಭಟ್ ಸರ್ಗೆ thanks ಹೇಳ್ಬೇಕು. ಅವರು ಅದ್ಭುತವಾಗಿ ಲಿರಿಕ್ಸ್ ಬರ್ತಿದ್ದಾರೆ. ಸಚಿನ್ ಬಸ್ರೂರ್ ಅವರು ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಎಲ್ಲ ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಆಮೇಲೆ ಇದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹಿಟ್ ಅಂತ ನಾನು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ನಾನು ನಂಬ್ತೀನಿ ಅದನ್ನು. ನೀವು ಕೇಳಿದಾಗ ನಿಮಗೂ ಅನ್ಸುತ್ತೆ. ಸೊ ಸೊ ಇಡೀ ಇಡೀ ಸಿನಿಮಾ ಬಹಳ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಮ್ಮ ಡೈರೆಕ್ಟರ್ ಶ್ರೀಕಾಂತ್ ಅವರಾಗಿರ್ಬೋದು, ನಮ್ಮ ಪುರಾತನ ಫಿಲ್ಮ್ಸ್ ಹರಿಪ್ರಸಾದ್ ಅವರು ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ, ಈ ಇವೆಂಟ್ ನಿಮ್ ಮೈಸೂರಲ್ಲಿ ಮಾಡ್ಬೇಕು. ನಾವು ನಿಜವಾಗ್ಲೂ ಈ ಸಿನಿಮಾ ಮೈಸೂರಲ್ಲಿ ಶೂಟಿಂಗ್ ಮಾಡ್ಬೇಕಾಯ್ತು, ಕಾರಣಾಂತರಗಳಿಂದ ಆಗಿಲ್ಲ ಅದು. ಸೊ ಈ ಮೈಸೂರೇ ನಮ್ಮನ್ ಕರೆಸ್ಕೊಂಡಿದೆ, ಮತ್ತೆ ಬನ್ನಿ ಇಲ್ಲಿ ಮೈಸೂರು ಜನ ನಿಮ್ ಸಪೋರ್ಟ್ ಮಾಡಕ್ ಇದಾರಂತ ಕರೆಸ್ಕೊಂಡಿದೆ. ಸೊ ನಿಮ್ಮೆಲ್ಲರೂ ಸಪೋರ್ಟು ನಮ್ಮ ಸಿನಿಮಾ ಮೇಲೆ ಇರುತ್ತೆ, ಈ ಹಾಡ್ ಮೇಲೆ ಇರುತ್ತೆ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಮತ್ತೆ ಮತ್ತೆ ನಮ್ಮ ಇಡೀ ತಂಡಕ್ಕೆ ದೊಡ್ಡ ದೊಡ್ಡ thank you. ಇವಾಗ ರಘು ಸರ್ ಮಾಡ್ತಾರೆ.
ಎಲ್ಲ ನೋಡ್ತಿದ್ದೀರೋ?
ಚಾಮುಂಡಿ ತಾಯಿ ಮಡ್ಲಲ್ಲಿರೋ ನಿಮ್ಗೆಲ್ಲರಿಗೂ ತಾಯಿ ಆಶೀರ್ವಾದ ಹೆಂಗ್ ಬೇಕೋ ಇಡೀ ಕರ್ನಾಟಕಕ್ಕೆ ಮತ್ತು ನಮ್ಮ ಚಿತ್ರರಂಗಕ್ಕೆ ಮತ್ತು ನಮ್ಮ ಸಿನಿಮಾಗೂ ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಬೇಕೇ ಬೇಕು. ಆ ತಾಯಿ ಚಾಮುಂಡಿ ಪೂಜೆ ಮಾಡುವಂತ ನಮ್ಮ ಪೂಜಾರಪ್ಪನವ್ರು ಬಂದಿದ್ದಾರೆ ಇವತ್ತು. ನಮ್ಮ ಅದು ಬಹಳ ನಮ್ಗೆ ಮದ್ದೂರ್ನ ಕಡೆ ಊರಿಂದ ಆ ತಾಯಿ ಚಾಮುಂಡೇಶ್ವರಿ ಅಮ್ಮ ಅಂದ್ರೆ ಎಲ್ಲಾ ಕಡೆಗಿದ್ದಾರೆ ಆರಾಧಕರು. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು ಸ್ವಾಮಿ ನೀವು ಬಂದಿದ್ದು. Son of Muthanna, son of Devanna, Young dynamic. ನಿಜವಾಗ್ಲೂ ಮೈಸೂರಿನ ಜನ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳಿಗೆ, ಎಲ್ಲ ಎಲ್ಲಾ ತರದ kannada ಸಿನಿಮಾಗಳಿಗೆ ನಿಜವಾಗ್ಲೂ ನೀವು ಸಪೋರ್ಟ್ ಮಾಡಿದೀರಾ, ಗೆಲ್ಸಿದೀರಾ. kannada, kannada ಭಾಷೆ, ಕನ್ನಡತನ ಅನ್ನೋದನ್ನ ನೀವು ಯಾವತ್ತು ಯಾವತ್ತು ಮರ್ತಿಲ್ಲ, ಅದು ಉಳಿಸ್ಕೊಂಡಿದ್ದೀರಾ, ಬೆಳೆಸಿದ್ದೀರಾ. ಇವತ್ತು ಅದೇ ತರದ ಒಂದು ಸಿನಿಮಾ ಸನ್ ಆಫ್ ಮುತ್ತಣ್ಣ. ಇವತ್ತು ಈ ಸಿನಿಮಾ ನಿಮ್ಗೆ ನಿಮ್ಮ ಮನೆ ನೆನಪಾಗುತ್ತೆ, ನಿಮ್ಮ ಊರ್ ನೆನಪಾಗುತ್ತೆ, ನಿಮ್ ಜಿಲ್ಲೆ ನೆನಪಾಗುತ್ತೆ, ನಮ್ಮ kannada ರಾಜ್ಯ ಇದು ನೆನಪಾಗುತ್ತೆ. ಈ ಪುರಾತನ ಫಿಲಿಮ್ಸ್ನವರು ನಮ್ಮ ಹರಿ ಪ್ರಸಾದ್ ಅವರು, ಅವ್ರು ಏನ್ ಒಳ್ಳೆ ಶಾಲಾ ಕಂಡಿದ್ದು ಯಾಕಪ್ಪ ಅಲ್ಲ ತೆಗೆದ್ಬಿಟ್ಟೆ ನೀನು? ಅಯ್ಯೋ ನೀನ್ ಪಾಸ್ಗೋಲ ಹಾಕ ಹಾಕ ಹಾಕ್ನ ಹಾಕ ಚೆನ್ನಾಗ್ ಕಾಣ್ತೀಯ. ನಮ್ಮ ಹರಿ ಅವರು ನಿರ್ಮಾಪಕರು. ಇನ್ನ ಇದೇ ಮೈಸೂರು ಪಕ್ಕದಲ್ಲೇ ನಮ್ಮ ಶ್ರೀಕಾಂತ್ ಹುಣಸೂರ್ನವರು. ಹುಣಸೂರಿಂದ ನಿಮಗೆ ಗೊತ್ತಿರ್ಬೇಕು, ಮೈಸೂರಿಂದ ಹೆಂಗೆ ಪ್ರತಿಭೆಗಳು ಬಂದಿದಾವೋ ಅದೇ ತರ ನಮ್ಮ ಹುಣಸೂರಿಂದ ತುಂಬಾ ಹುಣಸೂರು ಕೃಷ್ಣಮೂರ್ತಿಗಳು, ಆಮೇಲಿಂದ ನಮ್ಮ ಇವರು ಏನು ಯಾರಪ್ಪ ಪುಟ್ಟಣ್ಣ ಕಣಗಾಲು, ದ್ವಾರಕೇಶು ಎಲ್ಲ ಬಂದು ನೋಡಿ ಅವ್ರು ಅವರು ಕೊಳಗಿದ್ದಾರೆ. ಇವರು ಶ್ರೀಕಾಂತ್ ಬಾರಿ ಮೊಟ್ಟ ಪಿಂಜರ ಟು ಪುಟು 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 ಎಗರು ಬಿಡ್ತಾರೆ ಶ್ರೀಕಾಂತ್. ಅದು ನಮ್ಮ ಹುಣಸೂರಿನ ಪ್ರತಿಭೆ. ಆ ನಮ್ಮ ಆಮೇಲೆ ಇದಕ್ಕೆ ಮ್ಯೂಸಿಕ್ ಮಾಡಿರುವಂತವ್ರು ನಮ್ಮ ಸಚಿನ್ ಬಸ್ರೂರು. ನಿಜವಾಗ್ಲೂ kannada ಚಿತ್ರರಂಗಕ್ಕೆ ಒಂದು ಪರಿಪೂರ್ಣ ನಟ ಅಂತಂದ್ರೆ ನಮ್ಮ ಶರಣ್ ಅವರು. ಯಾಕೆ ಅಂದ್ರೆ ಹಾಡ್ತಾರೆ, ಕುಣಿತಾರೆ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಎಲ್ಲನೂ ಏನು ಏನು ಅದ ಕಂಪ್ನಿ ಗುಣ ಅದು, ಕಂಪ್ನಿ ನಾಟಕದ್ದು. ಯಾಕಂದ್ರೆ ಅಮ್ಮ ಕಲಾವಿದೆ, ಡಬಲ್ ಆಕ್ಟಿಂಗ್ ಇಬ್ರು, ಯಾರು ಒಂದು ಹೆಸರು ಯಾರು ಕರಿಬೇಕು, ಇನ್ನೂ ಏನೋ ಕರಿತೀವಿ ಅಷ್ಟೇ, ಇಬ್ರು ಹಂಗೆ ಅಂತಾರೆ. ಅಣ್ಣ, ಅಕ್ಕ ಎಲ್ಲರೂ ಯಪ್ಪ ರಮಣ ಶರಣ್, ನೀವು ನಮ್ಮ ಸಿನಿಮಾಗೆ ಹಾಡಿರೋದಕ್ಕೆ ನಾವು ಭಾಳ ಭಾಳ, ಯಾಕಂದ್ರೆ ನೀವು ಗಾಯಕರು ಹೌದು, ನಾಯಕರು ಹೌದು, ನಟರು ಹೌದು, ಕಲಾವಿದರು ಹೌದು, ಎಲ್ಲವೂ ಎಲ್ಲವೂ ಭಾಳ thank you, thank you ಪ್ರ ಶರಣ್ ಶರಣ್ ನಮ್ಗೆ ತುಂಬ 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 ಖುಷಿ ಆಯಿತು. ಇವ್ರ ಜೊತೆ ಹರಿಕೃಷ್ಣ ಅವರು ಹಾಡಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಬಂದ್ರೆ ನಮ್ಮ ಪವನ್ ಒಡೆಯವರು ಬಂದಿದ್ದಾರೆ, mass director, class blockbuster. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನೋಡ್ಬೇಕಾ. ಪವನ್ ಪವನ್ ಅವರು, ಪವನ್ ಅವರು, ಗೂಗ್ಲಿ ಗೂಗ್ಲಿ ಗೂಗ್ಲಿ, ಅರ್ಥ ಆಯ್ತಲ್ವಾ? ಸೈಲೆಂಟ್ ಆಗ್ಬಾರ್ದು, ನೋಡ್ಬೇಕು. ಸಣ್ಣ ಮುತ್ತಣ್ಣ ನಿಜ ನಿಮ್ಮ ನಿರೀಕ್ಷೆಗಳು ಹುಸಿಯಾಗಲ್ಲ. ಅನುಪಮ್ ಅವ್ರು ಕೇಳ್ದಂಗೆ ನಾನು ಇವಾಗ ಕತೆ ಹೇಳ್ಬಿಟ್ರೆ ಇವ್ರು ಡೇಟ್ ಅನೌನ್ಸ್ ಮಾಡಿಲ್ಲ, ತಿರುಗಿ ಹೆಸರು ಹೇಳ್ಬೇಕಾ ಕತೆನ? ಅದಕ್ಕೆ ಕತೆ ನೀವು ಪರದೆ ಮೇಲೆ ನೋಡ್ಬಿಟ್ರಪ್ಪ, ನಿಜವಾಗ್ಲೂ ನೀವು ಮೋಸ ಆಗಲ್ಲ, ಎಂಜಾಯ್ ಮಾಡ್ತೀರಾ. ನಮ್ಮ kannada ಚಿತ್ರರಂಗಕ್ಕೆ ಇನ್ನೊಬ್ಬ ಸೂಪರ್ ಸ್ಟಾರ್ ಡೈ.
ದುರಂತ ಏನಂದ್ರೆ ನಮ್ ಸಿನಿಮಾ ಫಸ್ಟ್ ಮ್ಯೂಸಿಕ್ ಮಾಡಿದ್ರೆ ಈಗಾಗಲೇ ಒಂಬತ್ತು ಸಿನಿಮಾ ಮ್ಯೂಸಿಕ್ ಮಾಡ್ತಾ ಇದಾರೆ. ಆದ್ರೆ ನಮಗ್ ಮಾತ್ರ ಲೇಟ್ ಆಗಿ ಕೊಡ್ತಾ ಇದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಾಂಗು, ಕಂಪೋಸಿಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಸಖತ್ ಖುಷಿ ಆಯ್ತು Sachin sir, thank you, thank you so much. ಒಂದು ಎರಡು ನಿಮಿಷ ನೀವು ಮಾತಾಡಿ, ಮಾತಾಡಾದ್ಮೇಲೆ ಸಾಂಗ್ ಪ್ಲೇ ಮಾಡೋಣ. ಆಮೇಲೆ ಶರಣ್ ಸರ್ ಇದಾರೆ. ಶರಣ್ ಸರ್ನು ನಮ್ಗೆ ಒಂಥರ ಬೇರೆ ತರ ಬೆನ್ನೆಲುಬು ಅವರು. ಅವ್ರ ಸಪೋರ್ಟ್ ಮಾತ್ರ ನಿಜವಾಗ್ಲೂ ಹೆಂಗಂದ್ರೆ ತೆರೆ ಹಿಂದೆ ಫೋನಲ್ಲೇ Raghu sir, Raghu sir Pranam sir ಎಲ್ಲ ನಾವೆಲ್ಲ ಫ್ಯಾಮಿಲಿ, ಏನ್ ಸಪೋರ್ಟ್ ಏನಿಲ್ಲ, ಫ್ಯಾಮಿಲಿ ಅದು. ಅವ್ರು ನಾವು ತಲೆ ಮೇಲೆ ನೋಡಿದ್ರು ಹೊಡ್ಸ್ಕೊತೀವಿ, ಅವ್ರು ಏನ್ ಹೇಳಿದ್ರು ಕೇಳ್ತೀವಿ, ಆ ತರ ಇದು. ಆಮೇಲೆ ಪವನ್ ಸರ್ ಇದಾರೆ. ಪವನ್ ಸರ್ ತುಂಬಾ thanks ಬಂದಿದ್ದಕ್ಕೆ. ಬರೀ ಸಾಂಗ್ ನ ಕೇಳಿ ದುಬೈಲಿ ಇಷ್ಟಪಟ್ಟು ನೀವಾಗ ನೀವೇ ಬಂದಿದ್ದು ಅಂತ ಪ್ರಣಮ್ ಸರ್ ಹೇಳಿದ್ರು, ಖುಷಿ ಆಯ್ತು, thank you, ನಿಮ್ ಸಪೋರ್ಟ್ ಬೇಕು. ಆ, ಸಚಿನ್ ಸರ್ ಮಾತಾಡ್ತಾರೆ ಒಂದ್ ಎರಡು ನಿಮಿಷ. ಇಲ್ಲ, ನೀವು ಒಂದ್ ಎರಡು ಸಾ ಎರಡು ನಿಮಿಷ ಮಾತಾಡ್ಬಿಡಿ ಸಾಕು.
ಅಲ್ಲ.
ಆಮೇಲೆ.
ಎಲ್ಲ ಅನ್ಕೊಂಡೆ, ಶರಣ್ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಈಗ ಅದರಿಂದ ಏನೇನು ಎತ್ಕೋಬೇಕು ಅಂತ ಅನ್ಕೊಂಡ್ರು ಅವ್ರು ಇಷ್ಟಿಷ್ಟುದ್ದ ಹೇಳಿದ್ದಾರೆ. ಅದನ್ನ ಏನೇನು ಎತ್ಕೊಳ್ಳೋದಕ್ಕೂ ಕೂಡ ಕನ್ಫ್ಯೂಸ್ ಆಗ್ತಾ ಇದೆ. ಮತ್ತೆ ಅದ್ರ ಜೊತೆ ಮೈಸೂರು ಬಗ್ಗೆ ಹೇಳ್ಬೇಕು ಅಂತಂದ್ರೆ ಮುದ್ದಾದ ಮನಸ್ಸುಗಳಿರುವಂತ ಮಹಾನಗರನೇ ಮೈಸೂರು. ಸೊ ಮೈಸೂರಿಗೆ, ಮೈಸೂರಲ್ಲಿ ಆ ಅಧಿದೇವತೆ ಚಾಮುಂಡೇಶ್ವರಿ ನೆಲೆಸಿರುವಂತಹ ಈ ಸನ್ನಿಧಾನದಲ್ಲಿ ನನ್ನ ಜೀವನದ ಪಯಣನೂ ಸ್ಟಾರ್ಟ್ ಆಗಿದ್ದು, ಮತ್ತು ಅಲ್ಲಿಂದ ಈ ಒಂದು ಮೊದಲನೇ ಸಾಂಗ್ ಸನ್ ಆಫ್ ಮುತ್ತಣ್ಣ ಚಿತ್ರತಂಡದಿಂದ ಬಿಡ್ತಾ ಇದ್ದಾರೆ ಅಂತಂದ್ರೆ ಸಕ್ಸಸ್ ಕಟ್ಟಿಟ್ಟ ಬುತ್ತಿ ಅಂತ ಅರ್ಥ. ಆ, ಇವತ್ತು ಆಕ್ಚುಲಿ ಪ್ರಣಾಮ್ ನಾನು ದುಬೈಯಲ್ಲಿ ಇದ್ದಾಗ I think ನಮ್ದೆಲ್ಲ ಮ್ಯಾಚಸ್ಗಳೆಲ್ಲ ನೈಟ್ ಇತ್ತು. ನೈಟ್ ಮುಗಿಸ್ಕೊಂಡು ಬಂದು ಈ ಒಂದು ರೂಮಲ್ಲಿ ಈ ಸರ್ ಇದೊಂದು ಸಾಂಗ್ ಕೇಳಿ ಅಂದ್ಬಿಟ್ಟು ಹಿಂಗೆ ಕೇಳಿಸಿದ್ರು. ಕೇಳ್ತಿದ್ದಂಗೆನೆ ನನಗೆ ಯೋಗರಾಜ್ ಸರ್ ಲಿರಿಕ್ಸ್ ಅಂತ ಹೇಳಿದ್ರು. ಯೋಗರಾಜ್ ಸರ್ ಲಿರಿಕ್ಸ್ ಅಂದ್ರೆ ನನಗೆ ತುಂಬಾ ಡೀಪ್ ಆಗಿ ಹೋಗ್ತೀವಿ. ಯಾಕೆ ಅಂತಂದ್ರೆ ಅದರಲ್ಲಿ ಫಿಲಾಸಫಿನ ತುಂಬಾ ಸಟೈರ್ ಆಗಿ ಹೇಳಿರ್ತಾರೆ. ಆಮೇಲೆ ಅವರು ಫಿಲಾಸಫಿಕಲ್ನ ಡ್ರಾಮಾ ಪರಮಾತ್ಮ ಆದ್ಮೇಲೆ ಯಾವುದೋ ಅಷ್ಟು ಬರ್ದಿರ್ಲಿಲ್ಲ. ಇದು ತುಂಬಾ ಇಷ್ಟ ಆಯ್ತು ನನಗೆ. ಇದ್ರಲ್ಲಿ ಫೇವ್ರೆಟ್ ಲೈನ್ ಅಂದ್ರೆ ಲಾಸ್ಟ್ ಲೈನ್, ದೇವ್ರದ್ದು ಒಂದಲ್ಲ ಎರಡಲ್ಲ ತೀಟೆ. ಸೊ ಆ ಲೈನ್ ನನಗೆ ತುಂಬಾ ಇಷ್ಟ. ಆಮೇಲೆ the purest soul Pranam and encyclopedia of acting Raghu sir, ಅವ್ರು ಏನು ಹೇಳೋದು ಎಲ್ಲನೂ ಶರಣ್ ಸರ್ದು ಹೇಳ್ಬಿಟ್ಟಿದ್ದಾರೆ. ನಾವು ಹೇಳಿದ್ರೆ ಶರಣ್ ಸರ್ ಸೀಲು ಸಿಗ್ನೇಚರ್ ಹಾಕಿ ಒತ್ಬಿಟ್ಟಿದ್ದಾರೆ. ಸೊ ಪುರಾತನ ಫಿಲಮ್ಸ್ಗೆ ಕಂಗ್ರ್ಯಾಚುಲೇಷನ್ಸ್. ಯಾಕೆಂದ್ರೆ ಆ, kannada ಈಗ ಇರುವಂತಹ ಪರಿಸ್ಥಿತಿಯಲ್ಲಿ ಹೊಸ ಹೊಸ ಪ್ರತಿಭೆಗಳ ಮೇಲೆ ವಿಶ್ವಾಸ ಇಟ್ಟು ಅವರಿಗೆ ವೇದಿಕೆ ಕೊಡ್ತಾ ಇರೋದಕ್ಕೆ ಮೊದಲನೇದಾಗಿ ಆ, ಅವರಿಗೆ ಧನ್ಯವಾದಗಳು. ಮತ್ತೆ ನಮ್ಮ ಯಂಗ್ ಹೊಸ ಡೈರೆಕ್ಟರ್ ಶ್ರೀಕಾಂತ್ ಅವರಿಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಹಂಡ್ರೆಡ್ ಪರ್ಸೆಂಟ್ ಒಂದು ಸೂಪರ್ ಡೂಪರ್ ಹಿಟ್ ಆಗುವಂತ ಎಲ್ಲ ಲಕ್ಷಣಗಳು ಈ ಪಿಕ್ಚರಲ್ಲಿದೆ. ಮತ್ತೆ ಸಚಿನ್ ಅವ್ರಿಗೂ ಕಂಗ್ರಾಟ್ಸ್. ಯಾಕೆಂತಂದ್ರೆ ಈ ಸಾಂಗ್ ಕಂಪೋಸಿಷನ್ ಅದನ್ನ ಶರಣ್ ಸರ್ ಹಾಕಿ, ನನಗೆ ಆಕ್ಚುಲಿ ಶರಣ್ ಸರ್ದು ಫುಲ್ ಕೇಳಿದ್ ನಾನು, ಅಮೇಸಿಂಗ್ ಆಗಿದೆ. I think ಇದು ಒಂದು ಆ, ಒಬ್ಬ ಮನುಷ್ಯ ಡೌನ್ ಆದಾಗ, ಆ, ಏನೋ ಮನ ಮನ ಮ- ಏನೋ ಮೋಟಿವೇಟ್ ಡಿಮೋಟಿವೇಟ್ ಆದಾಗ ಇದನ್ನು ಕೇಳಿದ್ರೆ ಒಂದ್ಸತಿ ನಮಗೆ ನಾವೇ ಬೆಂತಟ್ಕೊಂಡು ಎದ್ದು ಏನೋ ಜೀವನದಲ್ಲಿ ಮಾಡಬೇಕು ಅಂತ ಅನ್ಸೋವಂಥ ಒಂದು motivational song. Of course picture ಬಗ್ಗೆನೂ ಪ್ರಣಮ್ ತುಂಬ ಡಿಸ್ಕಸ್ ಮಾಡಿದೆ ನನ್ನ ಹತ್ರ. So really I am looking forward to watch this film first day first show. So ದಯವಿಟ್ಟು I would request ಎಲ್ಲರಿಗೂ ಈ ಒಂದು ಹಾಡ್ ಮೇಲೆ, ಈ ಒಂದು ಚಿತ್ರತಂಡದ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಅನುಪಮ ಅವರೇ.
ಈ ಪ್ರೊಡಕ್ಷನ್ ನಮಗೆ ಮನೆ ಪ್ರೊಡಕ್ಷನ್ ಥರ ಕೆಲಸ ಮಾಡಿತ್ತು. ಸೊ ಇದು ಫಸ್ಟ್ ಸಾಂಗ್ ಇವತ್ತು ಲಾಂಚ್ ಆಯ್ತು. ಎಲ್ಲರೂ ಯೂಟ್ಯೂಬಲ್ಲಿ ಹೋಗಿ ಕೇಳಿ. ಸ್ಟಾರ್ಟಿಂಗ್ ಕಂಪೋಸಿಂಗ್ ಟೈಮಲ್ಲಿ ಪ್ರೊಡ್ಯೂಸರ್ ಆ್ಯಕ್ಚುಲಿ ಭಟ್ರನ್ನ ಅಪ್ರೋಚ್ ಆಗಿ, ಚೆನ್ನಾಗಿರುತ್ತೆ ಇದು, ಹಿಟ್ ಆಗುತ್ತೆ ಸಾಂಗ್, ಬರ್ಸಿ ಅವ್ರ ಹತ್ರ ಅಂತ ಹೇಳಿ ಅಪ್ರೋಚ್ ಆದರು. ಸೊ ನಾನು ಅಪ್ರೋಚ್ ಆದೆ. ಎಕ್ಸ್ಟ್ರಾರ್ಡಿನರಿ ಬರ್ಕೊಟ್ರು ಲಿರಿಕ್ಸನ್ನು. ಅದಾದಮೇಲೆ ಶರಣ್ ಸರ್ ಶರಣ್ ಸರ್ ಹಾಡಿದ್ಮೇಲೆ ಅದು ಇನ್ನೂ ಆ, ಬೇರೆ ಲೆವೆಲಿಗೆ ಹೋಯ್ತು ಸಾಂಗ್. ಅದಾದ್ಮೇಲೆ ಅದಾದಮೇಲೆ ನಮ್ಮ ಡೈರೆಕ್ಟರ್, ತುಂಬ thanks ನನಗೆ ಈ ಸಿನಿಮಾನ.